Hi hello welcome back to our YouTube channel. ಇವತ್ತಿನ ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಜಾತ್ರೆಗೆ ಹೋಗ್ತಾ ಇದ್ದೀನಿ ಬಸವನಗುಡಿಗೆ. ನಾನು, ನನ್ನ ಮಗ ಮತ್ತು ಅಜ್ಜಿ ಹೋಗ್ತಾ ಇದ್ದೀವಿ. ಅವ್ರದ್ದು ವೀಡಿಯೋ ಮಾಡ್ಕೊಳ್ಳಿಲ್ಲ, ನಾನು ಮಾತ್ರ ಮಾಡಿಕೊಂಡೆ. ನೋಡಿ, ಈ ಥರ ರೆಡಿಯಾಗಿ ಬಸ್ ಹತ್ಕೊಂಡು ಬಂದ್ವಿ ಮೆಜೆಸ್ಟಿಕ್ಗೆ. ಫೈನಲಿ ಮೆಜೆಸ್ಟಿಕ್ ಬಂದು ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಬಸ್ ಬಂದಿಲ್ಲ. ನಾನು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ನನ್ನ ಮಗನ ಕೆಳಗೆ ಬಿಟ್ಟರೆ ಓಡ್ತಾನಂತ ಹೇಳಿ ಎತ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಫ್ರೀ ಬಸ್ಸು ಅಂತ ಹೇಳಿ ಎಲ್ಲ ತುಂಬ್ಕೊಬಿಡ್ತಾರೆ ಜನಗಳು ನೋಡಿ. ಯಾರದು? ಯಾರು? ಫೈನಲ್ ಆಗಿ ಬಸ್ ಬಂತು. ವೇಟ್ ಮಾಡಿದ್ದಕ್ಕೂ. ಈಗ ಜನ ನೋಡಿ ಹೆಂಗೆ ತುಂಬ್ಕೊಂತಾರಂತ. ಫ್ರೀ ಬಸ್ ಬಿಟ್ಟಿದ್ದಾರಂತ ಎಲ್ಲ ತುಂಬ್ಕೊಂಡಿದ್ದು ಹಂಗೆ. ನೋಡಿ, ಇಲ್ಲಿ ಬ್ಯಾಂಗ್ಳೂರ್ ಅಂತ ಇದೆಯಲ್ಲ, I love Bangalore. First time ನೋಡ್ತಿರೋದು. ಅಂದರೆ ಬಂದಿದ್ದೀನಿ ಮೆಜೆಸ್ಟಿಕ್ ಎಲ್ಲ ಈ ಸೈಡು, ಬಟ್ ನೋಡಿರಲಿಲ್ಲ ನಾನು. ವಿಡಿಯೋದಲ್ಲಿ ಮಾತ್ರ ನೋಡಿದ್ದಷ್ಟೇ. ತುಂಬ ತುಂಬ ಚೆನ್ನಾಗಿತ್ತು. ಆದರೆ ಒಂದು ಫೋಟೋ ತೆಗೆಸ್ಕೊಳಕ್ಕಾಗಲಿಲ್ಲ ಅನ್ನೋದೊಂದೇ ಇದ್ದಿದ್ದು. ನೆಕ್ಸ್ಟ್ ಟೈಮ್ ಬಂದಾಗ ನೋಡುವ ತೆಗೆಸ್ಕೊಳ್ಳೋದಂತ. ಮೆಜೆಸ್ಟಿಕ್ ಈ ಸಿಟಿ ಸೈಡ್ ಬಂದರೆ ನಮ್ಗೆ ಏನೇನು ಬೇಕೋ ಐಟಮ್ಸು, ಡ್ರೆಸ್ ಆಗಲಿ, ಇಯರಿಂಗ್ಸ್ ಆಗಲಿ, ಕಾಸ್ಟ್ಯೂಮ್ ಆಗಲಿ ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಫೈನಲ್ ಆಗಿ ಬಂದ್ವಿ ಮೆಜೆಸ್ಟಿಕ್ ಕಡ್ಲೆಕಾಯಿ ಇದು ಲಾಸ್ಟ್ನೇ ದಿನ ಬಂದ್ವಿ. ಲಾಸ್ಟ್ನೇ ದಿನ ಎಲ್ಲ ಎತ್ತಿಟ್ಟಿದ್ರು. ಸ್ವಲ್ಪ ಸ್ವಲ್ಪ ಅಂಗಡಿ ಇದ್ದರು ಅಷ್ಟೇ ಮಾತ್ರ. ಸ್ಟಾರ್ಟಿಂಗೇ ಬಂದಿದ್ದರೆ ನಮಗೆ ಅಷ್ಟೊಂದಾಗಿ ಅದೇ ಜ ಜನ ಜ ಸಾಗರ ಜಾಸ್ತಿ ಇರ್ತಾರಲ್ವ, ಮಕ್ಕಳು ಕರ್ಕೊಬರೋಕ್ಕಾಗಲ್ಲ. ಅದಕ್ಕೆ ನಾವು ಲಾಸ್ಟ್ನೇ ದಿನ ಬಂದ್ವಿ. ನೋಡಿ, ಹುಡುಗಿಯರಿಗೆ ಇಯರಿಂಗ್ಸ್, ಚೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಕಡಲೆಕಾಯಿ ಎಲ್ಲ ಎಲ್ಲ ಲಗೇಜ್ ಹಾಕ್ಕೊಂಡಿದ್ದಾರೆ ನೋಡಿ ಕಡಲೆಕಾಯಿ. ಹಾಗೆ ಚಿರ್ಮುರಿ ನೋಡಿ, ನನ್ನ ಫೇವ್ರೇಟ್ ಅದು. ಹುಡುಗಿಯರಿಗೆ ಏನೇನು ಬೇಕು ಎಲ್ಲ ಬ್ಯಾಗ್ಸ್ ಆಗಲಿ, ಇಯರಿಂಗ್ಸ್ ಆಗಲಿ, ಚೈನ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಕಲೆಕ್ಷನ್ ಎಲ್ಲ ಇಟ್ಕೊಂಡಿದ್ರು.
ನಿಂಗ್ ಬೇಕಾ? ನೀನ್ ಹುಡುಗಿನಾ?
ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಾವು ಒಳಗಡೆ ಹೊರಟ್ವಿ ದೊಡ್ಡ ಬಸವಣ್ಣ ಬಸವಣ್ಣ ದೇವಸ್ಥಾನಕ್ಕೆ. ಅದ್ರ ಒಳಗಡೆ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ನೋಡಿ ಆಯಿತಾ. ನೋಡಿ ಆಚೆಯಿಂದ ತೋರಿಸ್ತೀನಿ ನೋಡಿ. ಹಿಂದೆ ಹಿಂದಿನ ಕಾಲದಲ್ಲಿ ಕಾ ಏನು ತಕ್ಕಡಿ ಆಗಲಿ, ಮತ್ತು ಕಡಲೆಕಾಯಿ ಸುಟ್ಕೊಂಡು ತಿನ್ನೋದೇ ಆಗಲಿ, ಹಾಗೆ ಕುರಿ ನೋಡಿ ಎಷ್ಟು ಚೆನ್ನಾಗೆಲ್ಲ ಇದು ಮಾಡಿದ್ದಾರೆ ಅಲಂಕಾರ. ಮತ್ತು ಹಾಗೆ ಬಸವಣ್ಣಂಗೆ ರೆಡಿ ಮಾಡಿ ಮೇಳ ಎಲ್ಲ ಊದ್ತಾರಲ್ಲ, ಅದನ್ನು ಏನಂತಾರೆ ನಂಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ನೋಡಿ ಇದು ಹಸುದು ಒಂದು ಸಾಂಗ್ ಇರುತ್ತೆ ನೋಡಿ, ಧಾರಾಳಿ ಮಂಡ್ಯದ ಆ ಸಾಂಗ್ ಚೆನ್ನಾಗೆಲ್ಲ ಇದು ಮಾಡಿದ್ದಾರೆ. ಹಾಗೆ ಒಳಗಡೆ ದೇವಸ್ಥಾನ ನೋಡಿ, ಚಪ್ ಪಾದರಕ್ಷೆಗಳೆಲ್ಲ ಆಚೆನೇ ಬಿಡಬೇಕು, ಇಲ್ಲ ಅಂದರೆ ಸೈಡಲ್ಲಿ ಬಿಟ್ಟರೆ ತಳ್ಳಿಬಿಡ್ತಾರೆಲ್ಲ. ಒಳಗೆ ಡೆಕರ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಫ್ಲವರ್ದು ಫಸ್ಟ್ ಸ್ಟಾರ್ಟಿಂಗೇ ಬಂದಿದ್ರೆ ಚೆನ್ನಾಗಿ ಎಲ್ಲ ವೀಡಿಯೋಗೆಲ್ಲ ಚೆನ್ನಾಗಿ ಬರೋದು. ನಾವು ಲೇಟಾಗಿ ಎರಡು ಗಂಟೆ ಆಗಿತ್ತು ದೇವಸ್ಥಾನದ ಒಳಗಡೆ ಹೋಗೋಕ್ಕೆ, ಟ್ರಾಫಿಕ್ ಇತ್ತು ತುಂಬ, ಬರೋದೇ ಲೇಟಾಗಿದ್ದು. ಆದರೆ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಇದು ಡೆಕರ್ ಮಾಡಿದ್ದಾರೆ ಅಂತ. ಹಾಗೆ ಕಬ್ಬು ಮತ್ತು ಕಡಲೆಕಾಯಿ ನೋಡಿ, ಕಬ್ಬು ಮೇಲ್ಗಡೆ ಕಡಲೆಕಾಯಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ ಎಲ್ಲ ಡೆಕೋರ್ ಮಾಡಿದವ್ರಿಗೆ ಸೂಪರ್. ಅವರು ಅಲ್ಟಿಮೇಟಾಗಿ ಚೆನ್ನಾಗಿ ಡೆಕೆ ಡೆಕೋರೇಟರ್ ಮಾಡ್ಯಾರ ಎಲ್ಲ, ತುಂಬ ಚೆನ್ನಾಗಿತ್ತು ವಿಡಿಯೋ ಮಾತ್ರ ನೋಡಿ. ನಿಮಗೂ ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ ಆಯಿತಾ. ಇದು ಚಿಕ್ಕ ಗಣೇಶ ನೋಡಿ, ಆಮೇಲೆ ದೊಡ್ಡ ಗಣೇಶ ತೋರಿಸ್ತೀನಿ ಆಯಿತಾ. ಆ ಗಣೇಶನ ದೇವಸ್ಥಾನಕ್ಕೆ ಹೋದಾಗ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹಾಗೆ ಡೆಕೋರೇಷನ್ ಕೂಡ ಅಷ್ಟು ಸೂಪರಾಗಿತ್ತು. ಲಾಸ್ಟ್ನೇ ದಿನ ನೋಡಿ ಇಷ್ಟೇ ಜನ, ಅಷ್ಟೊಂದೇ ಜನ ಇರಲಿಲ್ಲ ನೋಡಿ. ಆಚೆ ಲಿಂಗಕ್ಕೂ ಮತ್ತು ತಿರುಪತಿ ತಿಮ್ಮಪ್ಪ ಎಲ್ಲ ಚೆನ್ನಾಗಿ ಇದು ಮಾಡಿದರು. ಆಮೇಲೆ ಆಚೆಗಡೆ ಆಟ ಅದು ಆಟ ಆಡೋದು ಎಲ್ಲ ಎತ್ತುತ್ತಾಯಿದ್ರು. ಹಾಗೆ ಮನೆ ಮುಂದೆ ರಂಗೋಲಿ ಬಿಡಿಸೋದು ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಟ್ಸ್ ಎಲ್ಲ. ಹಿಂಗೆ ಆಚೆ ಬಂದರೆ ತಿನ್ನೋದು.
ನೋಡಿ ಇಯರಿಂಗ್ಸ್ ಆ ಕಡೆ ಈ ಕಡೆ ಎರಡು ಸೈಡು ಇಟ್ಕೊಂಡಿದ್ರು. ಇದು ಚೆನ್ನಾಗಿದೆ, ನನಗೆ ಇದರಲ್ಲಿ ಇಷ್ಟ ಆಯಿತು. ನಾನೇನು ತಗೊಳ್ಳೇ ಇಲ್ಲ, ಯಾಕಂದರೆ ನಾನು ಮತ್ತೆ ಇನ್ನೊಂದು ಸಲ ಜಾತ್ರೆಗೆ ಹೋಗ್ಬೇಕಾಯಿತು, ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಅಲ್ಲೇನು ತೊಗೊಳ್ಳೋದು ಅಂತೇಳಿ ಮತ್ತು ಅದಕ್ಕೆ ಏನು ತೊಗೊಳ್ಳಿಲ್ಲ. ನೋಡಿ ಈಗ ಗಣಪತಿನ ತೋರಿಸ್ತೀನಿ ಆಯಿತಾ. ಎಲ್ಲ ಕ್ಲೀನ್ ಮಾಡ್ತಾ ತೊಳಿತಾ ಇದ್ರು. ಅಲ್ಲಿ ಫೋಟೋ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಆಫ್ ಮಾಡಿ ಕ್ಯಾಮ್ರಾ ಆಫ್ ಮಾಡಿ ಕ್ಯಾಮ್ರಾ ಆಫ್ ಮಾಡಿ ಅಂತ ಹೇಳ್ತಾಯಿದ್ರು. ನೋಡಿ ಉಜ್ಜಿ ಉಜ್ಜಿ ಎಲ್ಲ ತೊಳಿತಾ ಇದ್ರು. ನಾವು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಪಕ್ಕದಲ್ಲಿ ಇನ್ನೊಂದು ಚಿಕ್ಕದು ಇದಿತ್ತು ನೋಡಿ, ಅಲ್ಲಿ ಸಹ ತಿಂಡಿ. ಇದು ಸೀತಾರಾಮ ದೇವಸ್ಥಾನ, ಇದು ರಂಗನಾಥ ಸ್ವಾಮಿ, ಇದು ನಮ್ಮ ಮನೆ ದೇವರು ಕಾಳಿಬಾಗಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ. ಅದಾದಮೇಲೆ ಆಚೆ ಸೀಬೆಕಾಯಿ ನಮ್ಮದು ನೋಡೋದೇ ಆಯಿತು, ಏನೂ ತೊಗೊಳ್ಳಿಲ್ಲ ನಾನು. ನೆಕ್ಸ್ಟ್ ಟೈಮ್ ನಾವು ಆಚೆ ಹೋಗ್ಬೇಕಲ್ವ, ಅದಕ್ಕೆ ಸೊ ಏನೂ ತೊಗೊಳ್ಳಿಲ್ಲ, ತಿನ್ನೋಕೆ ಮಾತ್ರ ತಿಂದ್ಕೊಂಡು. ಇದು ಮಕ್ಕಳದು ನೋಡಿ ಸ್ಟೀಲ್ ಪಾತ್ರೆಗಳು ಎಷ್ಟು ಪುಟ್ಟ ಪುಟಾಣಿ ಇದೆ. ಇಯರಿಂಗ್ ಕಲೆಕ್ಷನ್ ಮಾತ್ರ ಒಂದು ನಾಲ್ಕು ಅಂಗಡಿ ಹಾಕೊಂಡಿದ್ರು ಅಷ್ಟೇ ಇಯರಿಂಗ್ಸು ಈ ಥರ. ಬಟ್ ಎಲ್ಲ ಕ್ಲೋಸ್ ಮಾಡಿದರು. ಹಾಗೆ ಬಾಕಲಿಗೆ ಹಾಕ್ತೀವಲ್ಲ ತೋರಣ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಸೈಡಲ್ಲಿ ಟಿ ವಿ ಶೋಕೇಶೆಲ್ಲ ಇಡ್ತೀವಲ್ಲ ಪಾಟಲ್ಲಿ ರೋಸೆಲ್ಲ ನೋಡಿ ಹೇಗಿದೆ. ಎಲ್ಲ ಎತ್ತಿಡ್ತಿದ್ರು last day ಅಲ್ವಾ, ಪ್ಯಾಕಿಂಗ್ ಪ್ಯಾಕ್ ಮಾಡ್ತಾ ಇದ್ರೆಲ್ಲ. ನೋಡಿ ಚಿಕ್ಕ ಚಿಕ್ಕ ವಿಗ್ರಹ ಕೃಷ್ಣ ಮತ್ತು ಗಣೇಶ, ಕೃಷ್ಣಂದು ಆನೆ, ಬುದ್ಧ, ಎಲ್ಲ ತರಹ ವಿಗ್ರಹಗಳು ಸಹ ಅಲ್ಲಿದೆ ನೋಡಿ. ಲಾಸ್ಟ್ನೇ ದಿನ ಅಷ್ಟೊಂದೇ ನಮಗೆ ಇದು ಇರಲಿಲ್ಲ, ಸ್ಟಾರ್ಟಿಂಗ್ ಹೋಗಿದ್ರೆ ಚೆನ್ನಾಗಿರೋದು. ನೋಡಿ ಇದು ರೆಡ್ಡು ಚೆನ್ನಾಗಿದೆಯಲ್ಲ, ರೆಡ್ ಬ್ಲೂ. ಹಾಗೆ ಫೈನಲಾಗಿ ಬಸ್ ಸ್ಟಾಪ್ ಬಂದ್ವಿ. ತಿನ್ನೋಣ ಅಂತ ಪಾನಿಪುರಿ ಮತ್ತು ಮಸಾಲ ತೊಗೊಂಡ್ವಿ. ಪಾನಿಪುರಿ ನನಗೆ ತಿಂದ್ಕೊಂಡು ಬಸ್ ಬಂತು, ಬಸ್ಸಲ್ಲಿ ಹತ್ಕೊಂಡು ಬಂದ್ವಿ. ಮೆಜೆಸ್ಟಿಕ್ಕಿಗೆ ಸ್ಟಾಪ್ ಹಾಕಿ ಮೆಜೆಸ್ಟಿಕ್ಕಿಂದ ಮೆಟ್ರೋಗೆ ಹೋಗೋದು. ಟ್ರಾಫಿಕ್ ನೋಡಿ ಎಷ್ಟಿದೆ ಅಂತ, ಸಿಟಿ ಸೈಡ್ ಟ್ರಾಫಿಕ್ ಜಾಸ್ತಿ. ಫೈನಲಾಗಿ ನೋಡಿ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ.
ಮೆಟ್ರೋಯಿಂದ ಹೋಗಬೇಕು, ಲೇಟ್ ಆಗುತ್ತೆ ಅಂತೇಳಿ. ಫೈನಲಾಗಿ ಎಷ್ಟು ಐದು ಗಂಟೆ ಆಗಿತ್ತು ನಾವು ಆ ಕಡೆಯಿಂದ ಮೆಟ್ರೋ ಸ್ಟೇಷನ್ಗೆ ಬರೋಷ್ಟೊತ್ತಿಗೆ. ಫೈನಲಾಗಿ ಬಂತು ಮೆಟ್ರೋ, ಹತ್ಕೊಂಡು ನೋಡಿ ಹೊರಟ್ವಿ. ಅದರಲ್ಲಿ ನನ್ನ ಮಗಂತೂ ಕಿರ್ಚಾಡ್ತಾ ಇದ್ದ ಕಿರ್ಚಾಡ್ತಾ ಇದ್ದ ಅಂದರೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಮೆಟ್ರೋ ಇಳ್ಕೊಂಡು ನಮ್ಮ ಸ್ಟಾಪಲ್ಲಿ ನೋಡಿ ನನ್ನ ಮಗ ನೋಡಿ ಹೆಂಗೆ ಜಂಪ್ ಮಾಡ್ತಾನೆ. ಫೈನಲ್ ಆಗಿ ಇಳ್ಕೊಂಡು ಸ್ವಲ್ಪ ದೂರ ಬರಬೇಕು, ಮುಂದೆ ಬರಬೇಕು, ಅಲ್ಲಿ ಬಸ್ ಸ್ಟಾಪ್ ಇರುತ್ತೆ. I hope ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.